ಅಪ್ಪಾಜಿ ಫಸ್ಟ್ ಟೊಮೆಟೊ.
ಮಾಡಿ ಹಾಕ್ಬೇಕು. ಇದಂದ್ರೆ ಏನಪ್ಪ ಅಂದ್ರೆ ನೀವು ದೋಬಿಯವನ್ನ ಯಾವ ಥರ ಕಲ್ಲಿಗೆ ಎತ್ತೆ ತೆಗಿತಾರೋ ಆ ಥರ ಟಂಬಲ್ ವಾಶ್ ಬರುತ್ತೆ. ಬಿಸಿನೀರು ವಾಶಲ್ಲಿ ಯೂಸ್ ಮಾಡಿದಾಗ ಕೊಳೆ ಎಲ್ಲ ಈಸಿಯಾಗಿ ರಿಮೂವ್ ಆಗುತ್ತೆ. ಆಮೇಲೆ ಮೋಟ್ರಿಗೆ 10 ವರ್ಷ ವಾರಂಟಿ ಕೊಟ್ಟಿದ್ದೇನೆ ಕಂಪ್ಲೀಟ್.
ಅಲ್ಲ, ಅಂದಾಜಾಗ ಇತ್ತು. ಇಲ್ಲಿ ಆ ಕಡೆ ಈ ಕಡೆ ಬಾರ್ಡರ್ ಇದಾವಲ್ಲ, ಕಾಣಲ್ಲ. ಒಪ್ಕೊಂತೀನಿ. ಮುಚ್ಬೇಕಾ?
Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಭಾವಿಸ್ತಾ ಇವತ್ತು ನಮ್ಮ ಮನೆಗೆ ನಾವು ಭರ್ಜರಿ ಶಾಪಿಂಗ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ನಾನು ನಿಮಗೆ ತಮ್ಮನೆಯಲ್ಲಿ ಹೇಳ್ತಾ ಇದ್ದೀವಿ. ಸೊ ನಮಗೆ ಏನೇನು ಐಟಮ್ಸ್ ಬೇಕು ಅದ್ರ ಬಗ್ಗೆ ನಾವು ಇನ್ಫಾರ್ಮೇಷನ್ ತಗೊಳ್ತಾ ಇದ್ವಿ. ಅವರು ಕೂಡ ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು. ಇದು ದಾವಣಗೆರೆ ಆದೀಶ್ವರ ಶಾಪ್ ಅಂತ ಹೇಳಿಬಿಟ್ಟು ಇಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಕೊಡ್ತಾಯಿದ್ರು.
ಸಿಂಟೆಕ್ಸಲ್ಲಿ ನೀರಿಲ್ಲ ಅಂದ್ರೆ ಕೊಟ್ಟಿದ್ದಾನೆ.
ನೋಡಿ ಯಾವ ರೀತಿ ಕೊಡ್ತಾರೆ ಅಂತ.
ಕಾಟನ್ ಇದೆ. ಕಡಿಮೆ ಬಟ್ಟೆ ಹಾಕಿದಾಗ 30 ನಿಮಿಷದಲ್ಲಿ ಸೆಟ್ ಮಾಡ್ಕೋಬೋದು. ಅಲರ್ಜಿ ಕೇರ್, ಈ ಚಿಕ್ಕ ಮಕ್ಕಳು ಕ್ಲಾತ್ ಇರುತ್ತೆ, ಅದರಲ್ಲಿ ಬ್ಯಾಕ್ಟೀರಿಯಾ ಜರ್ಮ್ಸ್ ಇದ್ದಾಗ ಸಪ್ರೇಟ್ ಹಾಕೊಂಡು ನೀವು ಹಾಟ್ ವಾಟರ್ ಸೆಟ್ ಮಾಡಿಕೊಂಡ್ರೆ 100% ವಾಷಿಂಗ್ ಕ್ವಾಲಿಟಿ ಸಿಗುತ್ತೆ, ಜರ್ಮ್ಸು ಕಿಲ್ ಆಗುತ್ತೆ. ಇದರಲ್ಲಿ ಹಾಟ್ ವಾಟರ್ ಬರುತ್ತೆ ಇನ್ಬಿಲ್ಟು. ಬಿಸಿನೀರು ಬೇಕಾ ಬಿಸಿನೀರು ಯೂಸ್ ಮಾಡಿ, ಬೇಡ ಕೋಲ್ಡ್ ವಾಟರ್ ಬೇಕಾ ಕೋಲ್ಡ್ ವಾಟರ್ ಕೂಡ ಯೂಸ್ ಮಾಡ್ಕೋಬೋದು.
ಇದರಲ್ಲೂ ಕೂಡ ಇದಾಗುತ್ತಾ? ಅದು ಇದರಲ್ಲೇ ಕನೆಕ್ಟ್ ಇದು ಮಾಡ್ಕೋಬೋದಾ?
ಏನು? ಹೌದು ಹೌದು, ಇಲ್ಲಿದೆ ನೋಡಿ ಟೆಂಪ್ರೇಚರ್ ಅಪ್ ಟು 95 ಡಿಗ್ರಿವರೆಗೂ ಹಾಟ್ ವಾಟರ್ ನೀವು ಸೆಟ್ ಮಾಡ್ಕೋಬೋದು.
ಹಾಟ್ ವಾಟರ್ ಇದರಲ್ಲಿ ಸೆಲೆಕ್ಟ್ ಮಾಡ್ಕೋಬೋದಾ? ಓಕೆ.
ಏನಕ್ಕೆ ಹಾಟ್ ವಾಟರ್ ಯೂಸ್ ಮಾಡ್ತಾರೆ ಅಂದರೆ, ನೀವು ಕಾಲರು ಕಫಲ್ಲಿ ಕೊಳೆ ಇರುತ್ತೆ, ಟಾಪ್ ಲೋಡಲ್ಲಿ ಹಾಕಿದಾಗ ಬರೀ ಕೋಲ್ಡ್ ವಾಟರ್ ನೀವು ಕೈಯಲ್ಲಿ ರಬ್ ಮಾಡಿ ಹಾಕಬೇಕು.
ಹಾಂ ಹಾಂ ಹಾಂ.
ಇದಂದ್ರೆ ಏನಪ್ಪ ಅಂದರೆ ನೀವು ದೋಬಿಯವನ್ನ ಯಾವ ಥರ ಕಲ್ಲಿಗೆ ಎತ್ತೆ ತೆಗಿತಾರೋ ಆ ಥರ ಟಂಬಲ್ ವಾಶ್ ಬರುತ್ತೆ. ಬಿಸಿನೀರು ವಾಶಲ್ಲಿ ಯೂಸ್ ಮಾಡಿದಾಗ ಕೊಳೆ ಎಲ್ಲ ಈಸಿಯಾಗಿ ರಿಮೂವ್ ಆಗುತ್ತೆ. ಆಮೇಲೆ ಮೋಟ್ರಿಗೆ 10 ವರ್ಷ ವಾರಂಟಿ ಕೊಟ್ಟಿದ್ದೇನೆ, ಕಂಪ್ಲೀಟ್ 1 ಇಯರ್ ವಾರಂಟಿ ಕೊಟ್ಟಿರ್ತಾನೆ LG. ಏನೇ ಆದರೂ ಕೂಡ ಡೋರ್ ಟು ಡೋರ್ ಸರ್ವಿಸ್ ಇದೆ. ಇದು ಕೂಡ ನಿಮಗೆ ಅದರಲ್ಲೇ ಇನ್ನೂ ಸ್ವಲ್ಪ ದೊಡ್ಡ ತೊಗೊತೀನಿ ಸರ್ ಒಂದು ಸತಿ ಅಂದರೆ ಇಲ್ಲಿದೆ ನೋಡಿ
ಇದು ಎಷ್ಟು ಕೆಜಿ ಸರ್? ಇದು 10 ಕೆಜಿದಾ?
10 ಕೆಜಿ.
ಅದು 10 ಕೆಜಿ, ಇದು 8 ಕೆಜಿ, ಅದು 9 ಕೆಜಿ.
ಇದು 8 ಕೆಜಿನಾ?
ನಿಮ್ಮ ಮನೆಗೆ ಈಗ ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದರೆ 8 ಜನ ಆದರೂ ಕೂಡ 10 ಜನ ಆದರೂ ಕೂಡ ಒಂದು ಸತಿ ಬಟ್ಟೆ ಏನು ಬಿಡ್ತಾರೋ ಅಷ್ಟು ಒಂದು ದಿನಕ್ಕೆ ಹಾಕ್ಬೋದು ನೀವು. 8 ಕೆಜಿ ತೊಗೊಂಡ್ರೆ, 9 ಕೆಜಿ ತೊಗೊಂಡ್ರೆ ಇನ್ನೊಂದು ಜೊತೆ ಜಾಸ್ತಿ ಬರುತ್ತೆ.
ನಮಗೆ ಏನೇನು ಐಟಮ್ಸ್ ಬೇಕಾಗಿತ್ತು ಎಲ್ಲದನ್ನು ಕೂಡ ನಾವು ಪರ್ಚೇಸ್ ಮಾಡ್ಕೊಂಬಿಟ್ಟು ಬಿಲ್ ಮಾಡಿಸ್ತಾ ಇದ್ದೀವಿ.
ಏನು
ಬಿಲ್ ಹೇಳ್ತೀನಲ್ಲ, ತುಂಬಾ ಜಟಾಪಟಿ ಆಯಿತು ನಮಗೆ ಮತ್ತು ಅವ್ರಿಗೆ.
ಕಡಿಮೆ ಮಾಡಿ ಅಂದೆ ನಾವು, ಇಲ್ಲ ಬರೋದಿಲ್ಲ ಅಂತ ಅವರು. ಇದೇ ರೀತಿಯಾಗಿ ಹೋಗ್ತಾ ಇತ್ತು. ಫೈನಲಿ ನಾವೆಲ್ಲ ಪರ್ಚೇಸ್ ಮಾಡಿದ್ವಿ. ಪರ್ಚೇಸ್ ಮಾಡ್ಕೊಂಡ್ಬಿಟ್ಟು ಬಿಲ್ ಕೂಡ ಮಾಡಿಸಿದ್ವಿ. ಕ್ಲಿಪ್ಪಿಂಗ್ಸ್ ನನಗೆ ಜಾಸ್ತಿ ತೊಗೊಳ್ಳೋಕ್ಕೆ ಆಗಲೇ ಇಲ್ಲ ನನಗೆ. ಯಾಕೆ ಅಂತ ಹೇಳಿದರೆ, ಪಾಪು, ನಾನು, ನಮ್ಮ ಮನೆಯವರು ಮೂವರೇ ಹೋಗಿದ್ದು. ಇನ್ನು 2 ಮಂತ್ಸ್ ಬೇಬಿ ಇರೋದ್ರಿಂದ ನಮಗೆ ಏನಾಯಿತು, ಮತ್ತೆ ಮುಂದೆ ಆಷಾಢ ಬರುತ್ತೆ, ಸೊ ತೊಗೊಳ್ಲಿಕ್ಕಾಗಲ್ಲ, ಇವಾಗೆ ಪರ್ಚೇಸ್ ಮಾಡಿದರೆ ಬೆಟರ್ ಅಂತ ಹೇಳಿಬಿಟ್ಟು ತೊಗೊಂಡ್ಬಿಟ್ಟು ನಾವು ವಾಪಸ್ ಬಂದ್ವಿ. ಅದಕ್ಕೆ ವೀಡಿಯೋಸ್ ಯಾವುದನ್ನು ನಾವು ತೊಗೊಳ್ಳಿಕ್ಕೆ ಆಗಲಿಲ್ಲ. ಮನೆಗೆ ಬಂದಮೇಲೆ ಅವರೇ ಅನ್ಲೋಡ್ ಮಾಡಿದರು ಕಂಪ್ನಿ ಕಡೆಯಿಂದ. ಸೊ ಇಷ್ಟು ಅಮೌಂಟ್ ಅಂತ ಇರುತ್ತೆ. ಸೊ ಅಷ್ಟೆಲ್ಲ ಪೇ ಮಾಡ್ಕೊಂಬಿಟ್ಟು ಮತ್ತು ನಾವೇನು ಮಾಡಿದ್ವಿ, ಅನ್ಲೋಡ್ ಮಾಡಿದರು ಮನೆಗೆ ಬಂದು ಕಂಪ್ನಿ ಕಡೆಯಿಂದ, ಶಾಪ್ ಕಡೆಯಿಂದನೇ. ತುಂಬ ಚೆನ್ನಾಗಿತ್ತು. ಏನೇನು ಐಟಮ್ಸ್ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಈಗ ಬರ್ತಾ ಬರ್ತಾ ಹೇಳ್ತೀನಿ. ನಮ್ಮ ಮಕ್ಕಳಂತೂ ಸಿಕ್ಕಾಪಟ್ಟೆ ಖುಷಿಪಟ್ಟರು ಇಷ್ಟೊಂದೆಲ್ಲ ತಂದಿರೋದ್ರಿಂದ. ಒಂಥರ ಏನೋ ಒಂಥರ ಹೇಳ್ತೀವಲ್ಲ, ಮಕ್ಳಿಗೆ ಏನೋ ಒಂಥರ ಖುಷಿ ಅಲ್ವಾ, ಆ ರೀತಿಯಾಗಿ ನಮ್ಮನೇಲಿ ಕೂಡ ಇತ್ತು. ಸೊ ಇಷ್ಟು ಶಾಪಿಂಗ್ ಬೇಕೇ ಆಗಲೇ ಇತ್ತು. ಯಾಕಂದರೆ ಕೆಲವೊಂದು ಐಟಮ್ಸ್ ನಮಗೆ ಇವಾಗ ಮೂರು ಮಕ್ಕಳು ಇರೋದ್ರಿಂದ ತುಂಬ ಯೂಸ್ಫುಲ್ ಇತ್ತು. ಸೊ ಹಾಗಾಗಿ ನಮಗೆ ಈ ಒಂದು ಅವಶ್ಯಕತೆ ತುಂಬ ಇರೋದ್ರಿಂದ ನಾವು ಶಾಪ್ ಮಾಡಿದ್ವಿ ಅಷ್ಟೇ, ಅದು ಬಿಟ್ಟರೆ ಏನೂ ಇಲ್ಲ. ಇದನ್ನೆಲ್ಲ ಮನೆ ತೊಗೊಂಡಾದ್ಮೇಲೆ ಅವರೇ ಹೇಳಿದರು ಕಂಪ್ನಿ ಕಡೆಯಿಂದನೇ ನಾವೇ ಕೂಡ ಇನ್ಸ್ಟಾಲ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿಬಿಟ್ಟು. ನೈಟು ತುಂಬಾ ಆಗಿಬಿಡುತ್ತೆ, ಆಲ್ರೆಡಿ 9:30 ಏನೋ ಆಗಿತ್ತು ಅನಿಸುತ್ತೆ. ಸೊ ನೈಟೇ ಬಂದು ಅವರು ಅನ್ಲೋಡ್ ಕೂಡ ಮಾಡಿಕೊಟ್ರು. ತುಂಬ ಹೆಲ್ಪ್ ಮಾಡಿದರು ಅಂತಲೇ ಹೇಳ್ಬೋದು. ಏನು ಐಟಮ್ಸ್ ತಂದಿದ್ನಲ್ಲ ಆ ಅಣ್ಣನೇ ಬಂದುಬಿಟ್ಟು ನಮಗೆ ಫ್ರಿಜ್ ಎಲ್ಲ ಅನ್ಬಾಕ್ಸ್ ಮಾಡ್ದ. ಸೊ ನಮಗಂತೂ ತುಂಬಾ ಖುಷಿಯಾಗಿತ್ತು. ನಾವು ಡಬಲ್ ಡೋರ್ ತೊಗೊಳ್ಳೋಣ ಅಂದ್ಕೊಂಡ್ವಿ, ಆದರೆ ನಮ್ಮ ಫ್ಯಾಮಿಲಿಗೆ ಇಷ್ಟೇ ಸಾಕು, ಸಿಂಗಲ್ ಡೋರೇ. ಸುಮ್ಮನೆ ಡಬಲ್ ಡೋರ್ ತೊಗೊಂಡು ಏನು ಮಾಡೋದು ಅಂತ ಹೇಳಿಬಿಟ್ಟು ನಾವು ಸಿಂಗಲ್ ಡೋರೇ ತೊಗೊಂಡ್ವಿ.
ಯಾಕೆ ಅಂತ ಹೇಳಿದ್ರೆ ಏನಾದರೂ ಯೂಸ್ ಇದ್ದರೆ ಮಾತ್ರ ನಾವು ಅದನ್ನು ತಗೊಳ್ಳೋದು ಅವಶ್ಯಕತೆ ಇರುತ್ತೆ ಅನಿಸುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟೇ ತೊಗೊಂಡ್ವಿ. ನಮ್ಮ ಮನೆಯವ್ರಿಗೆ ಡಬಲ್ ಡೋರ್ ಇಷ್ಟ ಆಯಿತು, ಬಟ್ ನನಗೆ ಸಾಕು, ಇನ್ನೇನು ಸಿಂಗಲ್ ಡೋರೇ ಸಾಕು ಅಂತ ಹೇಳಿಬಿಟ್ಟು ನಾವು ಅಷ್ಟಕ್ಕೆ ಸಾಕು ಮಾಡ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರೋದ್ರಿಂದ ಇದು ಶುಕ್ರವಾರ ನಾವು ಏನು ಮಾಡಿದ್ವಿ, ಎಲ್ಲ ಅನ್ಬಾಕ್ಸ್ ಮಾಡಿದ್ವಲ್ಲ ಫ್ರಿಜ್ಜಿಂದು. ಸೊ ಹಾಗಾಗಿ ಎಲ್ಲ ನೀಟಾಗಿ ಎಲ್ಲ ಪೂಜೆ ಮಾಡ್ಕೊಂಬಿಟ್ಟು ದೇವರಲ್ಲೇ ಕೇಳ್ಕೊಂಡ್ಬಿಟ್ಟು ಏನೋ ಒಂಥರ ಖುಷಿ, ಇವತ್ತು ಒಂಥರ ಪಾಸಿಟಿವ್ ವೈಬ್ರೇಷನ್ ಇತ್ತು ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಹೊಸದಾಗಿ ಬಂದಿರೋದ್ರಿಂದ ತುಂಬಾ ಖುಷಿ ಇತ್ತು. ಅವತ್ತೇ ಫ್ರೈಡೇನೇ ಬಂದ್ಬಿಟ್ಟು ಮತ್ತೆ ನಮಗೆ ಕಂಪ್ನಿ ಕಡೆಯಿಂದ ಏನು ಮಾಡಿದರು, ಟಿವಿನ ಅನ್ಬಾಕ್ಸ್ ಮಾಡಿದರು. ಇದು ನಾವು ತೊಗೊಂಡಿರುವಂತಹ ಟಿವಿ ಹೈಯರ್ ಕಂಪ್ನಿಯಿಂದ ತೊಗೊಂಡಿದ್ವಿ. ಸೊ ತುಂಬ ಚೆನ್ನಾಗಿತ್ತು ಮಾತ್ರ. ಇದು QLED ಅಂತ ಹೇಳಿಬಿಟ್ಟು ಅಲ್ಟ್ರಾ HD ಇದೆ, ತುಂಬ ಸಖತ್ತಾಗಿತ್ತು. ಹಾಗಾಗಿ ನಾವು ಇದನ್ನೇ ಚಾಯ್ಸ್ ಮಾಡ್ಕೊಂಡ್ವಿ. LG, Sony, higher, so ಈ ಮೂರು ಬ್ರ್ಯಾಂಡ್ ಇರೋದ್ರಿಂದ ನಮಗೆ ಏನೋ ಅಂದ್ಕೊಂಡ್ವಿ ಹೈಯರ್ ಬೆಟರ್ ಅಂತ ಹೇಳಿ ಅನಿಸ್ತು. QLED ಇರೋದ್ರಿಂದ ಮತ್ತು ಅಲ್ಟ್ರಾ HD ಇತ್ತು, ಪ್ಲಸ್ 1+1 ಇಯರ್ ವಾರಂಟಿ ಕೂಡ ಇತ್ತು. ಹಾಗಾಗಿ ನಾವು ಫೈನಲಿ ಇದೇ ಬೇಕು ಅಂತ ಹೇಳಿ ತೊಗೊಂಡ್ವಿ. ಅವರು ಬಂದು ಕೂಡ ನಮಗೆ ಯಾವತ್ತೂ ಶುಕ್ರವಾರನೇ ನಮ್ಗೆ ಏನು ಮಾಡಿದರು, ಇದು ಎಲ್ಲ ಸೆಟ್ ಮಾಡಿ ಆ ಟಿವಿನ ಹಾಕ್ಕೊಟ್ರು. ತುಂಬಾ ಖುಷಿ ಆಯಿತು ಮಾತ್ರ. ಯಾಕೆ ಅಂತ ಹೇಳಿದರೆ ನಮ್ಮ ಮನೇಲಿ ಇದೆ ಫಸ್ಟ್ TV ಇಲ್ಲಿ ಇರೋದು, ಈ ಹೊಸ ಮನೇಲಿ ಬಂದಿರೋ TV first. ಅದಕ್ಕೆ ನಮಗೆ ತುಂಬಾ ಖುಷಿ ಇತ್ತು.
ನಾವು ಆ್ಯಕ್ಚುಲಿ ಸೋನಿ ತೊಗೊಳ್ಬೇಕು ಅಂತ ಹೇಳಿ ಡಿಸೈಡ್ ಆಗಿದ್ವಿ ಟಿವಿನ. ಸೊ ಅಲ್ಲಿ ಸೋನಿ, LG ಎಲ್ಲ ನೋಡ್ತಾ ಇದ್ವಿ. ಸೊ ಎಲ್ಲ ಸೇಮೇ ಆಲ್ಮೋಸ್ಟು, ಪ್ರೈಸ್ ಎಲ್ಲ ಬಂದ್ಬಿಟ್ಟು ಎಲ್ಲ ಸೇಮೇ ಆಯಿತು. ಆದರೆ ಹೈಯರ್ ಏನಿತ್ತು ಅಂತ ಹೇಳಿದರೆ QLED ಇತ್ತು ಅಂತ ಹೇಳಿದರು. ಮತ್ತು ಅಲ್ಟ್ರಾ HD ಇತ್ತು, ತುಂಬ ಚೆನ್ನಾಗಿತ್ತು, ಕ್ಲಿಯರ್ ಇತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಫೈನಲಿ ನಾವು ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ವಿ. ಈ ರೀತಿ ನಮ್ಮ ಮನೆಗೆ ಶಾಪ್ ಮಾಡಿದ್ವಿ. ಇನ್ನೊಂದು ಐಟಮ್ ಇದೆ, ಏನಂತ ಹೇಳಿ ನಾನು ನಿಮಗೆ ನೆಕ್ಸ್ಟು ವಿಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಇದನ್ನೆಲ್ಲ ನಮ್ಮ ಮನೆಯವ್ರು ಕೊಡಿಸಿದ್ರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹೇಳಿದ ತಕ್ಷಣ ನಮ್ಮ ಮನೆಯವ್ರು ಇದನ್ನು ಪರ್ಚೇಸ್ ಮಾಡಿಕೊಟ್ರು ಅಂತ ಹೇಳಿಬಿಟ್ಟು.
ನನಗಂತೂ ತುಂಬ ಖುಷಿ ಆಯಿತು. ಅದೇ ರೀತಿಯಾಗಿ ಏನು ಹೇಳಬೇಕು, ಮತ್ತು ನಮ್ಮ ಮನೆಗೆ ಕೂಡ ಈಗಿನ ಟೈಮಲ್ಲಿ ತುಂಬ ಅವಶ್ಯಕತೆ ಇದ್ದಂತಹ ವಸ್ತುಗಳು ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಪರ್ಚೇಸ್ ಮಾಡಿದ್ವಿ. ಸೊ ಇದೆಲ್ಲ ಫಿಟ್ ಎಲ್ಲ ಆಯಿತು. ನೆಕ್ಸ್ಟ್ ಡೇ ಮತ್ತೆ ನಾವೇನು ಮಾಡ್ಕೊಂಡ್ವಿ ಅಂತ ಹೇಳಿದರೆ, ಯಾವ ಡಿಶ್ ಕೇಬಲ್ಲ ಅಥವಾ ಇದನ್ನು ಅಂದ್ಕೊಂಡ್ವಿ. ಸೊ ಹಾಗಾಗಿ ನಾವು ಲಾಸ್ಟ್ ಫೈನಲಿ ನಾವೇನು ಮಾಡಿದ್ವಿ ಅಂತ ಹೇಳಿದರೆ, ಸ್ಯಾಟಲೈಟೇ ಹಾಕ್ಕೊಂಡ್ವಿ, ಟಾಟಾ ಪ್ಲೇನ ಹಾಕ್ಸ್ಕೊಂಡ್ವಿ. ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನಾವು ಹಾಕ್ಸ್ಕೊಂಡಿದ್ದು ಅದನ್ನು 21 ಶನಿವಾರಕ್ಕೆ ಹಾಕ್ಸ್ಕೊಂಡ್ವಿ. ತುಂಬ ಚೆನ್ನಾಗಿ ಬರ್ತಿದೆ ಡಿಶ್ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋನ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಅದೇ ರೀತಿಯಾಗಿ ಕಮೆಂಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ ನಿಮ್ಮಲ್ಲಿ.
ಏನಪ್ಪ ಅಂತ ಹೇಳಿದರೆ ಇನ್ನೊಂದು ಮಾತು ಹೇಳ್ತೀನಿ,
ಹೆಂಡ್ತಿನ ಅರ್ಥ ಮಾಡ್ಕೊಳ್ಳೋ ಗಂಡ, ಅದೇ ರೀತಿಯಾಗಿ ಗಂಡನ ಅರ್ಥ ಮಾಡ್ಕೊಳ್ಳೋ ಹೆಂಡತಿ ಇದ್ದರೆ ಜೀವನ ಅನ್ನೋದು ತುಂಬ ಚೆನ್ನಾಗಿ ಸಾಗ್ತಾ ಹೋಗುತ್ತೆ ಪ್ರತಿಯೊಂದು ದಂಪತಿಗೂ ಅಂತ ಹೇಳ್ಬೋದು. ಸೊ ಇದು ನನ್ನ ಲೈಫಲ್ಲಿ ಕೂಡ ಆಗಿದೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಏನಾಗುತ್ತೆ ಅಂತ ಹೇಳಿದರೆ ಜಗಳ ಇರ್ತವೆ, ಎಲ್ಲದೂ ಇರುತ್ತೆ, ಜಗಳ ಇರುತ್ತೆ, ಪ್ರೀತಿ ಇರುತ್ತೆ, ಕೋಪ ಇರುತ್ತೆ, ಸೊ ಎಲ್ಲ ರೀತಿಯಾಗಿರುತ್ತೆ. ಸೊ ಇದೆಲ್ಲ ಬಿಟ್ಕೊಂಡು ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಇಬ್ಬರ ನಡುವು ನಾವು ಯಾವುದೇ ರೀತಿಯಾಗಿ ಮನಸ್ತಾಪ ಪ್ರತಿಯೊಬ್ಬರಲ್ಲೂ ಬರುತ್ತೆ, ಯಾರೇ ಆಗಲಿ, ಯಾರೂ ಕೂಡ ಐದು ಬೆರಳು ಸಮ ಇರಲ್ಲ. ಸೊ ಅದೇ ರೀತಿಯಾಗಿ ಸಂಸಾರ ಕೂಡ ಅದೇ ರೀತಿಯಾಗಿ ಐದು ಬೆರಳು ಹಾಗೆ ಕೂಡ ಸಮ ಇರಲ್ಲ. ಯಾಕಂತ ಹೇಳಿದರೆ ಈ ಒಂದು ನಮ್ಮ ಸಂಸಾರದಲ್ಲಿ ಏರಿಳಿತಗಳು ತುಂಬಾ ಬರ್ತಾ ಇರುತ್ತೆ. ಸೊ ಅದನ್ನೆಲ್ಲ ನಾವು ಬದಿಗಿಟ್ಬಿಟ್ಟು ನಾವು ಒಬ್ರನ್ನ ಒಬ್ಬರು ಅರ್ಥ ಮಾಡಿಕೊಂಡು ಹೊಂದಾಣಿಕೆಯಿಂದ ಬಾಳ್ಬೇಕು. ಯಾವುದೇ ರೀತಿ ಯಾವುದೇ ಒಂದು ಸಂಸಾರ ಅಂತಲ್ಲ, ಯಾವುದೇ ಒಂದು ಪರಿಸ್ಥಿತಿ ಎದುರಾದರೂ, ಸಂಸಾರ ಆಗಿರ್ಬೋದು, ಪರಿಸ್ಥಿತಿ ಆಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಏನೇ ಆಗಿರ್ಬೋದು, ನಮ್ಮ ಲೈಫಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿದರೆ ಹೊಂದಾಣಿಕೆ ಮಾಡ್ಕೋಬೇಕು. ಹೊಂದಾಣಿಕೆ ಮಾಡಿಕೊಂಡ್ರೆ ಮಾತ್ರ ಜೀವನ. ಸೊ ಇದು ಏನೋ ನನ್ನ ಲೈಫಲ್ಲಿ ಇತ್ತೀಚೆಗೆ ಕೆಲವೊಂದು ಬಂದಿರುವಂಥದ್ದು. ನಾನು ಕೂಡ ತುಂಬಾ ಮುಂಚೆಲ್ಲ ತುಂಬ ಬೇರೆ ರೀತಿಯಾಗಿದೆ, ಬಟ್ ನಾನು ಮದುವೆ ಆದಮೇಲೆ ತುಂಬ ಚೇಂಜಸ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನನ್ನನ್ನು ಅರ್ಥ ಮಾಡ್ಕೊಳ್ಳೋ, ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನನ್ನು ಅರ್ಥ ಮಾಡ್ಕೊಳ್ಳೋ ಯಜಮಾನ್ರಿದ್ರೆ, ಸೊ ನಾನು ಅವ್ರ ಪಾರ್ಟ್ನರ್ ಆಗಿರೋದ್ರಿಂದ ನನಗೆ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಎಷ್ಟು ಅಂತ ಹೇಳೋಕ್ಕಾಗಲ್ಲ. ಸೊ ಅದು ಹೇಳಿಕೊಳ್ಳೋಕ್ಕೆ ಆಗಿದ್ದು ಅದು ಏನೋ ಆಗದೇ ಇರುವಷ್ಟು ಅವ್ರ ಮೇಲೆ ನನಗೆ ತುಂಬ ಗೌರವ ಇದೆ ಅಂತಲೇ ಹೇಳ್ಬೋದು.
ಏನೋ thanks ಅವರಿಗೆ, ಅವರು ನನ್ನ ಲೈಫ್ ಪಾರ್ಟ್ನರ್ನಾಗಿ ಮಾಡ್ಕೊಂಡಿರೋದಕ್ಕೆ ತುಂಬ ತುಂಬ thanks ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾಯಿದ್ರು, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಗೆ ಸಪೋರ್ಟ್ ಮಾಡಿ. ನಾನು ಕೂಡ ಬೇರೆಯವ್ರಿಗೆ ನಾನು ಕೂಡ ಸಪೋರ್ಟ್ ಮಾಡ್ತೀನಿ ಅಂತಲೇ ಹೇಳ್ತೀನಿ. ಮತ್ತು ಇನ್ನೂ ಬೇರೆ ಬೇರೆ ರೀತಿಯಾದಂತಹ ಇನ್ಫಾರ್ಮೇಷ್ನಲ್ ವೀಡಿಯೋಸ್ ನನ್ನ ಚಾನಲ್ನಲ್ಲಿ ಬರ್ತಾ ಹೋಗುತ್ತೆ. ಅದೇ ರೀತಿಯಾಗಿ ನನ್ನ ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಅದೇ ರೀತಿಯಾಗಿ ಕಿಚನ್ ರೆಸಿಪೀಸ್ ಆಗಿರ್ಬೋದು, ಅದೇ ರೀತಿಯಾಗಿ ಇನ್ಫಾರ್ಮೇಷ್ನಲ್ ವೀಡಿಯೋ ಆಗಿರ್ಬೋದು, ಪ್ರೆಗ್ನೆನ್ಸಿ ಟಿಪ್ಸ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯಾದಂತಹ ಕೆಲವೊಂದು ಯೂಸ್ಫುಲ್ ಟಿಪ್ಸ್.
ಟಿಪ್ಸನ್ನು ನಾನು ನಿಮಗೆ ಕೊಡ್ತೀನಿ.